ಕಲ್ಲ ನಾಗರ ಕಂಡೊಡೆ ಹಾಲನೆರೆ ಎಂಬರು, ದಿಟದ ನಾಗರ ಕಂಡೊಡೆ ಕೊಲ್ಲೆಂಬರಯ್ಯ.
ಬುದ್ಧ, ಬಸವ, ಅಂಬೇಡ್ಕರರ ಸಮ ಸಮಾಜದ ಸ್ಥಾಪನೆಗಾಗಿ, ವೈಚಾರಿಕ ಬದುಕಿಗಾಗಿ ಹೋರಾಟ ನಡೆಸುತ್ತಿರುವ ಮಾನವ ಬಂಧುತ್ವ ವೇದಿಕೆಯ ಸಂದೇಶ: ನಾಗರ ಪಂಚಮಿಯನ್ನು ಬಸವ ಪಂಚಮಿಯನ್ನಾಗಿ ಆಚರಿಸುವುದು ವೈಚಾರಿಕತೆಯಾಗಿದೆ.
ಎಲ್ಲರಿಗೂ ಶರಣಾರ್ಥಿಗಳು. ಮೂಲದಲ್ಲಿ ಭಾರತದಲ್ಲಿ ಆಚರಣೆಯಲ್ಲಿರುವ ಎಲ್ಲ ಹಬ್ಬಗಳು ಮೂಲ ಶಿವದ್ರಾವಿಡ ಸಂಸ್ಕೃತಿಗೆ ಸೇರಿದ ಹಬ್ಬ ಹರಿದಿನಗಳು. ಕಾಲಾನಂತರದಲ್ಲಿ ಇವು ವೈದಿಕರ ಕುತಂತ್ರಕ್ಕೆ ಬಲಿಯಾಗಿ ವೈದಿಕ ಹಿನ್ನೆಲೆಯಿಂದ ಹೆಣೆಯಲ್ಪಟ್ಟಂಥ ಹಬ್ಬಗಳಾಗಿ ಅನೇಕ ಮೌಢ್ಯಗಳು ಈ ಹಬ್ಬಗಳ ಜೊತೆಗೆ ಸೇರಿಕೊಂಡು ಹಬ್ಬದ ಮೂಲ ಉದ್ದೇಶವನ್ನೇ ಕಲುಷಿತ ಮಾಡಿದಂತಹ ಪ್ರಸಂಗಗಳು ನಡೆದವು. ಆದರೆ ನಂತರದಲ್ಲಿ ಇದಕ್ಕೆ ನಾಗರ ಪಂಚಮಿ ಅಂತ ವೈದಿಕರು ಕರೆಯುವ ಮೂಲಕ ಕಲ್ಲಿನ ನಾಗರಿಗೆ ಹಾಲನ್ನೆರೆದು ದೀನದಲಿತರು, ದುರ್ಬಲರಿಗೆ ಹಾಲು ಸಿಗದಂತೆ ಮಾಡುವ ವೈದಿಕರ ಹುನ್ನಾರದ ಭಾಗವಾಗಿ ಇದು ಆಚರಣೆಯಲ್ಲಿ ಬಂದಂಥದ್ದು. ಹಾಗಾಗಿ ನಾವು ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಈ ನಾಗರ ಪಂಚಮಿಯನ್ನು ಬಸವ ಪಂಚಮಿಯಾಗಿ ಆಚರಿಸ್ತಾ, ಕಲ್ಲಿನ ನಾಗರಿಗೆ ಹಾಕುವ ಹಾಲನ್ನು ವ್ಯರ್ಥಗೊಳಿಸದೆ ಅವನ್ನು ಬಡಬಗ್ಗರಿಗೆ, ಅನಾಥಾಶ್ರಯಕ್ಕೆ ಕೊಡಬೇಕು ಅನ್ನುವಂಥ ಜಾಗೃತಿಯನ್ನು ಕೂಡ ಮಾಡ್ತಾ ಇದೆ. ಹಾಗಾಗಿ ಜೀವಂತ ಹಾವು ಕೂಡ ಹಾಲನ್ನು ಕುಡಿಯೋದಿಲ್ಲ, ಕಲ್ಲಿನ ಹಾವು ಅಂತೂ ಕುಡಿಯೋದೇ ಇಲ್ಲ. ಹಾಗಾಗಿ ಈ ಪಂಚಮಿ ಹಬ್ಬದ ಸುತ್ತ ಸುತ್ತಿಕೊಂಡಿರುವ ವೈದಿಕ ಮೌಢ್ಯ, ಜನರು ಆಹಾರವಾಗಿ ಸೇವಿಸುವ ಪದಾರ್ಥಗಳನ್ನು ಮೌಢ್ಯದ ಮೂಲಕ ಹಾಳು ಮಾಡುವ ವೈದಿಕರ ಕುತಂತ್ರ, ಇವನ್ನು ಬಯಲು ಮಾಡಿ ವೈಚಾರಿಕ ಹಿನ್ನೆಲೆಯಲ್ಲಿ, ಜನಪದೀಯ ಸಮುದಾಯದ ಹಿನ್ನೆಲೆಯಲ್ಲಿ ಮತ್ತು ರೈತಪರ, ಜನಪರ, ಜೀವಪರ ಹಿನ್ನೆಲೆಯಲ್ಲಿ ಬಸವ ಪಂಚಮಿಯನ್ನು ನಾವೆಲ್ಲರೂ ಬಹಳ ವಿಜೃಂಭಣೆಯಿಂದ, ಸಡಗರದಿಂದ, ಅಷ್ಟೇ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ಆಚರಿಸೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಾನು ಇನ್ನೊಮ್ಮೆ ಶರಣ ಶರಣಾರ್ಥಿಗಳನ್ನ ಹೇಳ್ತೇನೆ.
ಇಂದಿನ ವೈಜ್ಞಾನಿಕ ದಿನಗಳಲ್ಲಿ ಅಮೂಲ್ಯವಾದ ಮತ್ತು ಪೌಷ್ಟಿಕತೆಯುಳ್ಳ ಹಾಲನ್ನು ಮೌಢ್ಯತೆ, ಕಂದಾಚಾರ, ಗೊಡ್ಡು ಸಂಪ್ರದಾಯಗಳಿಂದ ಕಲ್ಲ ನಾಗರಗಳಿಗೆರೆದು ಹಾಳು ಮಾಡದೆ, ಅಪೌಷ್ಟಿಕತೆಯಿಂದ ಅಸುನೀಗುತ್ತಿರುವ ಮಕ್ಕಳಿಗೆ ಮತ್ತು ಹಸಿವಿನಿಂದ ಬಳಲುತ್ತಿದ್ದ ಬಡ ಮಕ್ಕಳಿಗೆ ನೀಡಿ ಬಸವ ಪಂಚಮಿಯನ್ನು ಆಚರಿಸೋಣ.